ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಇಂದು ದೇಶಾದ್ಯಂತ ಬಹು ಚರ್ಚಿತ ವಿಷಯವಾಗಿರುವಂಥದ್ದು ಸೈಫ್ ಅಲಿ ಖಾನ್ ಚೂರಿ ಇರಿತ ಪ್ರಕರಣ. ಈ ಚೂರಿ ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಒಂದಷ್ಟು ವಿವರಣೆಯನ್ನು ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಗುರುವಾರ ಮುಂಜಾನೆ ಸುಮಾರು ಒಂದು ಎರಡು ಎರಡೂವರೆ ಗಂಟೆ ಸಮಯದಲ್ಲಿ ಒಬ್ಬ ಆಗಂತುಕ ಏಕಾಏಕಿ ಸೈಫ್ ಅಲಿ ಖಾನ್ ಮನೆಗೆ ನುಗ್ಗುತ್ತಾನೆ. ನುಗ್ಗದಂಥ ವ್ಯಕ್ತಿ ಆ ಮನೆಯ ಕೆಲಸದ ಜೊತೆ ಕಿತ್ತಾಡಕ್ಕೆ ಶುರು ಮಾಡ್ತಾನೆ. ಆ ಶಬ್ದನ ಕೇಳಿಸ್ಕೊಂಡು ಎದ್ದು ಬಂದಂಥ ಸೈಫ್ ಅಲಿ ಖಾನು ಸಹ ಆ ಆಗಂತಕನ ಜೊತೆ, ಆ ಬಂದಂಥ ಕಳ್ಳನ ಜೊತೆ ಒಂದಷ್ಟು ಜಗಳ ಕಿಳಿತಾರೆ. ಆದರೆ ಈ ಸಮಯದಲ್ಲಿ ಆ ಆಗಂತಕ ಸುಮಾರು ಆರು ಕಡೆ ಸೈಫ್ ಅಲಿ ಖಾನಿಗೆ ಚೂರಿಯಲ್ಲಿ ಇರಿಯುವಂಥ ಕೆಲಸವನ್ನ ಮಾಡ್ತಾನೆ. ಈ ಸಂದರ್ಭದಲ್ಲಿ ಒಂದಷ್ಟು ಜನ ಎಚ್ಚೆತ್ತುಕೊಳ್ಳುತ್ತಾ ಇದ್ದಂತೆ ಆಗಂತಕ ಅಲ್ಲಿಂದ ಪರಾರಿಯಾಗುವಂಥ ಕೆಲಸ ಕೂಡ ಮಾಡಿರ್ತಾನೆ. ಆದರೆ ಇಲ್ಲಿ ಚರ್ಚೆ ಆಗ್ತಿರೋ ವಿಷಯ ಏನಂತಂದ್ರೆ, ಒಂದಷ್ಟು ಜನರ ಪ್ರಕಾರ ಆವತ್ತು ಮನೆಯಲ್ಲಿ ಸೈಫ್ ಅಲಿ ಖಾನ್ ಹೆಂಡತಿ ನಟಿ ಕರೀನಾ ಕಪೂರ್ ಅವರು ಸ್ನೇಹಿತರ ಜೊತೆ ಹೊರಗಡೆ ಪಾರ್ಟಿಗೆ ಹೋಗಿದ್ರು ಅನ್ನುವಂಥದ್ದು ಒಂದು ವಿಷಯ ಚರ್ಚೆ ಆಗ್ತಾ ಇದ್ರೆ, ಇನ್ನೊಂದಷ್ಟು ವಿಷಯ ಇಲ್ಲ, ಅವರು ಮನೆಯಲ್ಲೇ ಇದ್ರು, ಅವರ ಮೇಲೆ ಈ ಆಗಂತಕ ದಾಳಿ ಮಾಡೋದನ್ನ ತಪ್ಪಿಸೋದಕ್ಕೋಸ್ಕರ ಸೈಫ್ ಅಲಿ ಖಾನ್ ಅವರೇ ಆ ಕಳ್ಳನ ಜೊತೆ ಜಗಳಕ್ಕೆ ನಿಂತು ಬಿಟ್ರು, ಹೆಂಡತಿ ಮತ್ತು ಮಕ್ಕಳನ್ನ ಕಾಪಾಡೋದಕ್ಕೋಸ್ಕರ ಇವರೊಬ್ಬರೇ ಅವರನ್ನು ಎದುರಿಸುವಂತ ಪ್ರಯತ್ನ ಮಾಡಿದ್ರು ಅನ್ನೋಂಥದ್ದು ಚರ್ಚೆ ಆಗ್ತಾ ಇರುವಂಥದ್ದು. ಈ ವಿಷಯ ಇಷ್ಟು ಚರ್ಚೆಗೆ ಆಗಿದ್ರೆ ಇದು ಸಮಸ್ಯೆ ಆಗಿರ್ಲಿಲ್ಲ. ಆದರೆ ಈ ಸೈಫ್ ಅಲಿ ಖಾನ್ ಅವರು ವಾಸ ಮಾಡ್ತಂತ ಏರಿಯಾ ಬಹಳ ಶ್ರೀಮಂತರು ವಾಸ ಮಾಡುವಂತ ಏರಿಯಾ. ಇದು ಮುಂಬೈ ನಗರದ ಬಾಂದ್ರಾ ಎಂಬ ಪ್ರದೇಶದಲ್ಲಿ ಬರುವಂತದ್ದು. ಅಲ್ಲಿ ಸದ್ಗುರು ಅನ್ನೋ ಅಪಾರ್ಟ್ಮೆಂಟ್ ಅಲ್ಲಿ ಇರುವಂತ ಸೈಫ್ ಅಲಿ ಖಾನ್ ಮನೆಗೆ ಬಹಳ ಭದ್ರತೆ ಕೂಡ ಇರುತ್ತದೆ. ಅಷ್ಟೊಂದು ಭದ್ರತೆಯನ್ನ ಭೇದಿಸಿಕೊಂಡು ಆ ಕಳ್ಳ ಅಥವಾ ಆಗಂತಕ ಏನಿದ್ದಾನೆ ಅವನು ಮನೆಯೊಳಗೆ ಯಾವ ರೀತಿಯಾಗಿ ಬಂದ, ಯಾರ ಸಹಾಯ ಇಲ್ಲದರನೆ ಮನೆಯೊಳಗೆ ಬಂದಂತ ವ್ಯಕ್ತಿ ಯಾಕೆ ಅವರ ಮೇಲೆ ದಾಳಿ ಮಾಡ್ದ ಅನ್ನುವಂಥದ್ದೇ ಇವತ್ತಿನ ಹೆಚ್ಚಿನ ಚರ್ಚೆ ವಿಷಯ ಆಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಜನ ಮುಂಬೈ ಪೊಲೀಸರು ಅನುಮಾನವನ್ನು ವ್ಯಕ್ತಪಡಿಸಿ ಮನೆ ಕೆಲಸದವರನ್ನ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಯಲ್ಲೇ ಏನು ಇವತ್ತು ಆರು ಬಾರಿ ಚಾಕುವಿಂದ ಇರಿತಕ್ಕೊಳಗಾದಂಥ ಸೈಫ್ ಅಲಿ ಖಾನ್ ಅವರನ್ನ ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ಸೇರಿಸಿ ಮೂರು ಬಾರಿ ಶಸ್ತ್ರಚಿಕಿತ್ಸೆ ಆದ ನಂತರ ಅವರು ಚೇತರಿಸಿಕೊಂಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಆ ಆಸ್ಪತ್ರೆಗೆ ಸಂಬಂಧಪಟ್ಟಂತ ಡಾಕ್ಟರು ಇವತ್ತು ಮಾಧ್ಯಮಗಳ ಮುಂದೆ ಹೇಳಿರುವಂಥದ್ದು. ಸೈಫ್ ಅಲಿ ಖಾನ್ ಅವರು ಇಡೀ ದೇಶಾದ್ಯಂತ ಒಳ್ಳೆ ಹೆಸರು ಮಾಡಿದಂಥ ನಟ. ಇವರು ರಾಜಮನೆತನಕ್ಕೆ ಸೇರಿದವರು ಆಗಿದ್ದರೂ ಕೂಡ ಇವರು ನಟನೆಯ ಮೂಲಕನೇ ಅಪಾರವಾದಂಥ ಅಭಿಮಾನ ಬಳಗವನ್ನ ಹೊಂದಿರುವಂಥ ನಟರು. ಇಷ್ಟು ದೊಡ್ಡ ಹೆಸರು ಮಾಡಿರುವ ನಟ ಆದ್ದರಿಂದಲೇ ಇವರ ಮೇಲೆ ಚಾಕುರಿತ ಪ್ರಕರಣ ಎಂದ ತಕ್ಷಣ ಇಡೀ ದೇಶ ದೇಶಾದ್ಯಂತ ಬಹಳ ಚರ್ಚಿ ಚರ್ಚಿತ ವಿಷಯವಾಗಿದೆ.
ಅದರ ಜೊತೆಗೆ ಈ ಶಂಕಿತರನ್ನ, ದಾಳಿಕೋರರನ್ನ ಹಿಡೀಲಿಕ್ಕೆ ಈಗಾಗಲೇ ಮುಂಬೈ ಪೊಲೀಸರು ಏಳು ತಂಡಗಳನ್ನ ರಚನೆ ಮಾಡಿ ಕಳ್ಳರನ್ನ ಹುಡುಕಾಡುವಂತ ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಮುಂಬೈ ಪೊಲೀಸರು ಶಂಕಿತ ಕಳ್ಳನ ವಿಡಿಯೋವನ್ನು ಸಹ ಹಂಚಿಕೊಂಡಿದ್ದಾರೆ. ಇದಿಷ್ಟು ಇವತ್ತಿನ ಸುದ್ದಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
So Mister Saif Ali Khan was admitted in the morning at two, two, two A M at Lilavati Hospital with alleged history of assault by some unknown person. At two A M he sustained major injury to the spinal, thoracic spinal cord due to lodged knife in the spine. Surgery was performed to remove the knife and also repair the leaking spinal fluid. Two other deep wounds on his left hand and one on the neck was repaired by plastic surgery team. The entire surgery was monitored by Doctor Srinivas Kudva as a cardiologist because of his other condition. He is completely stable now. He is recovering well and out of danger. Thank you.
ಒಂದೇ ಒಂದು.